ಎಲ್ಲರಿಗೂ ನಮಸ್ಕಾರಗಳು. FA-02 model question paper with answer ಅನ್ನುವಂಥದ್ದು ಈ ಒಂದು ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ 2 ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಈ ಒಂದು ರೂಪಣಾತ್ಮಕ ಪರೀಕ್ಷೆ 2 ತೆಗೆದುಕೊಳ್ಬೇಕಾಗಿರುತ್ತೆ. ಹಾಗಾಗಿ ಆ ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಅದರ ಜೊತೆಗೆ ಉತ್ತರಗಳು ಕೂಡ ಈ ಒಂದು ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. ಪ್ರಶ್ನೆ ಪತ್ರಿಕೆನೂ ಕೂಡ ಇದೆ ಮತ್ತು ಅದರ ಪರಿಹಾರ, ಸಂಪೂರ್ಣವಾದಂತಹ ಪರಿಹಾರವನ್ನ ಈ ವಿಡಿಯೋದಲ್ಲಿ ನಾನು ಮಾಡ್ತಾ ಇದ್ದೇನೆ. ತರಗತಿ 10 ವಿಷಯ ಗಣಿತ ಅನ್ನುವಂಥದ್ದು. ಈಗ ಮೊದಲಿಗೆ ಆ ಒಂದು ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ 2ರ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಇದರ ನಂತರ ಕೊನೆಯಲ್ಲಿ ನಾನು ಅದರ ಉತ್ತರ ಪತ್ರಿಕೆಯನ್ನು ತೋರಿಸ್ತಾ ಇದ್ದೇನೆ. ರಿವೈಸ್ಡ್ ಸಿಲೆಬಸ್ 2024-25 ಪ್ರಶ್ನೆ ಪತ್ರಿಕೆ 1 ಘಟಕ 2 ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು, ಸಮಾಂತರ ಶ್ರೇಣಿಗಳು ಹಾಗೂ ತ್ರಿಭುಜಗಳು. ಈಗಾಗಲೇ ಇಲಾಖೆಯವರೇ ಬಿಟ್ಟಿರುವ ಪ್ರಕಾರ ನಾನು ವಾರ್ಷಿಕ ಪಠ್ಯ ವಿಭಜನೆಯನ್ನು ಇಲಾಖೆಯವರು ಬಿಟ್ಟಿರುವ ಪ್ರಯುಕ್ತವಾಗಿ ಆ ಒಂದು ರೀತಿಯಲ್ಲೇನೆ ನಾನು ಈ ಒಂದು ಘಟಕಗಳನ್ನು ತೆಗೆದುಕೊಳ್ತಾ ಇದ್ದೇನೆ. ಇನ್ನೊಂದು ಘಟಕ ನಿರ್ದೇಶಾಂಕ ರೇಖಾಗಣಿತ ಇರುತ್ತೆ, ಆದರೆ ಇದನ್ನು ಸೆಪ್ಟೆಂಬರ್ ತಿಂಗಳ 2ನೇ ವಾರದಲ್ಲಿ ಈ ಪರೀಕ್ಷೆಯನ್ನು ತೆಗೆದುಕೊಳ್ಬೇಕಾಗಿರುವುದರಿಂದ ಇನ್ನೂ ಆ ನಿರ್ದೇಶಾಂಕ ರೇಖಾಗಣಿತವನ್ನು ಮುಗಿದಿರುವುದಿಲ್ಲ ಅನ್ನುವ ಉದ್ದೇಶದಿಂದ ಈ 3 ಘಟಕಗಳನ್ನು ತೆಗೆದುಕೊಂಡು ನಾನು ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ 2ರ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರ ಪತ್ರಿಕೆಗಳನ್ನ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಪರಸ್ಪರ ಛೇದಿಸಿದಾಗ ದೊರೆಯುವ ಪರಿಹಾರಗಳ ಸಂಖ್ಯೆ ಅಂತಕ್ಕಂಥದ್ದು. ಇಲ್ಲಿ ಒಂದು ಅಂಕದ 2 ಪ್ರಶ್ನೆಗಳಿರುತ್ತೆ, ಒಟ್ಟು ಅಂಕಗಳು ಇಲ್ಲಿ 2 ಅಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್. ಎರಡನೇದು 8 5 2 -1 ಈ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಅಂತ 4 ಉತ್ತರಗಳನ್ನು ಕೊಡಲಾಗಿದೆ. ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯುವಂಥದ್ದು. ಇನ್ನು ಎರಡನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 1 ಅಂಕದ 2 ಪ್ರಶ್ನೆ, ಒಟ್ಟು ಅಂಕಗಳು ಕೂಡ ಇಲ್ಲಿ 2. ಮೂರನೇ ಪ್ರಶ್ನೆ, ಮೊದಲ n ಬೆಸ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ. ಎರಡನೇದು. ನಾಲ್ಕನೇ ಪ್ರಶ್ನೆ, ಮೂಲ ಸಮಾನುಪಾತತೆಯ ಪ್ರಮೇಯವನ್ನ ಪ್ರತಿಪಾದಿಸಿದವರು ಯಾರು ಅನ್ನುವಂಥದ್ದು, ಅವರ ಹೆಸರನ್ನ ಬರೆಯುವಂಥದ್ದು. ಇನ್ನು ಮೂರನೇ ಪ್ರಶ್ನೆ, 2 ಅಂಕದ 3 ಪ್ರಶ್ನೆಗಳು, ಒಟ್ಟು ಅಂಕಗಳು ಇಲ್ಲಿ 6. ಐದನೇ ಪ್ರಶ್ನೆ, 2 5 8 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ 15ನೇ ಪದವನ್ನ ಕಂಡುಹಿಡಿಯಿರಿ. ಆರನೇ ಪ್ರಶ್ನೆ, x plus y equal to 9 ಮತ್ತು 3x - 2y equal to 2. ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಬಿಡಿಸಿ. ಯಾವುದೇ ವಿಧ ಕೂಡ ಕೊಟ್ಟಿಲ್ಲ, ಆದೇಶ ಆದರೂ ಬಿಡಿಸಬಹುದು ಅಥವಾ ವರ್ಜಿಸುವ ವಿಧಾನದಿಂದಾದರೂ ಬಿಡಿಸಬಹುದು. ಇನ್ನು ಏಳನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ತ್ರಿಭುಜ ABC ಯಲ್ಲಿ EF ಸಮಾಂತರವಾಗಿದೆ BC. ಈ EF ಮತ್ತು BC ಗಳು ಎರಡು ಸಮಾಂತರವಾಗಿವೆ. AE is equal to 1 centimetre, ಅಂದ್ರೆ ಇದು 1 ಸೆಂಟಿಮೀಟರ್ ಇದೆ. ಅದೇ ರೀತಿ BE is equal to ಇದು 2 ಸೆಂಟಿಮೀಟರ್ ಇದೆ. ಅದೇ ರೀತಿ AF is equal to 2 centimetre ಆದರೆ FC ಅಂದ್ರೆ ಈ ಒಂದು ಬಾಹುವಿನ ಈ F ಮತ್ತು C ಬಾಹುವಿನ ಉದ್ದವನ್ನ ಕಂಡುಹಿಡಿಯಿರಿ ಅನ್ನುವಂಥ ಪ್ರಶ್ನೆ.
ಇನ್ನು 3 ಅಂಕದ ಪ್ರಶ್ನೆ, 2 ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳು 6. ಎಂಟನೇ ಪ್ರಶ್ನೆ 2 + 7 + 12 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ 20 ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಇನ್ನು ಒಂಬತ್ತನೇ ಪ್ರಶ್ನೆ, ಈ x + 2y = 6 ಮತ್ತು x + y = 5 ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ನಕ್ಷೆಯ ಸಹಾಯದಿಂದ ಬಿಡಿಸಿ. ಇದು ಅಂಕ 4 ಅಂಕದಲ್ಲಿ ಕೇಳ್ತಾರೆ, ಆದ್ರೆ ಈ ಒಂದು ಇದರಲ್ಲಿ ನಾನು 3 ಅಂಕದಲ್ಲಿ ಇದನ್ನ ತೆಗೆದುಕೊಂಡಿದ್ದೇನೆ. ಪರೀಕ್ಷೆಯಲ್ಲಿ, ವಾರ್ಷಿಕ ಪರೀಕ್ಷೆಯಲ್ಲಿ 4 ಅಂಕಗಳಲ್ಲಿ ಈ ಒಂದು ನಕ್ಷೆಯ ಸಹಾಯದಿಂದ ಬಿಡಿಸ್ತಕ್ಕಂಥ ಕೇಳ್ತಾ ಇದ್ದಾರೆ. ಇನ್ನ ಥೇಲ್ಸನ ಪ್ರಮೇಯವನ್ನ ನಿರೂಪಿಸಿ ಮತ್ತು ಸಾಧಿಸಿ ಅನ್ನುವಂಥದ್ದು ಕೊನೆಯ ಪ್ರಶ್ನೆ, 4 ಅಂಕದ ಪ್ರಶ್ನೆ. ಈ ಎಲ್ಲ ಪ್ರಶ್ನೆಗಳಿಗೆ ಈಗ ಪರಿಹಾರವನ್ನು ನೋಡೋಣ. ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ 2ರ ಒಂದು ಉತ್ತರ ಪತ್ರಿಕೆ. ಈಗ ಈ ಸಂಪೂರ್ಣವಾದಂತಹ ವಿವರಣೆಯನ್ನ, ಉತ್ತರವನ್ನ ಈಗ ನೋಡೋಣ. ಈಗಾಗಲೇ ಎರಡು ಚರಾಕ್ಷರಗಳ ರೇಖಾತ್ಮಕ ಅಂದ್ರೆ ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳು ಪರಸ್ಪರ ಈ ರೀತಿಯಾಗಿ ಛೇದಿಸಿದಾಗ ಕೇವಲ ಒಂದೇ ಒಂದು ಪರಿಹಾರವನ್ನು ಹೊಂದಿರುತ್ತೆ. ಹಾಗಾಗಿ ಮೊದಲನೇ ಉತ್ತರ ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಸಾಮಾನ್ಯ ವ್ಯತ್ಯಾಸವನ್ನ ಕಂಡುಹಿಡಿಯುವಂತಹ ಸೂತ್ರ a2 - a1 ಅಂತಿದೆ. a2 - a1 ಇದೆ. a2 ಅಂದ್ರೆ 5 ಇದೆ, a1 ಅಂದ್ರೆ -8 ಇದೆ. ಹಾಗಾಗಿ ಒಂದು ಋಣ ಮತ್ತು ಒಂದು ಧನ ಪೂರ್ಣಾಂಕದ ಕಳಿತೀವಿ. 8ರಲ್ಲಿ 5 ಹೋದ್ರೆ 3, ದೊಡ್ಡ ಪೂರ್ಣಾಂಕದಿಂದ ಮೈನಸ್ ಇದೆ, ಮೈನಸ್. ಹಾಗಾದ್ರೆ ಸರಿಯಾದ ಉತ್ತರ ಇಲ್ಲಿ ಎರಡನೇ ಪ್ರಶ್ನೆಗೆ ಬಿ ಇದು ಸರಿಯಾದ ಉತ್ತರ. ಈಗ ಮೂರನೇ ಪ್ರಶ್ನೆ, ಮೊದಲ n ಬೆಸ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯುವ ಸೂತ್ರ ಅದು Sn = n². ಮೂಲ ಸಮಾನುಪಾತತೆ ಪ್ರಮೇಯವನ್ನು ಪ್ರತಿಪಾದಿಸುವವರು ಯಾರಂದ್ರೆ ಥೇಲ್ಸ್ ಅನ್ನುವಂಥದ್ದು. ಇನ್ನು ಐದನೇ ಪ್ರಶ್ನೆ, 2 5 8 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿ 15ನೇ ಪದವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಎ ಅಂದ್ರೆ 2, ಡಿ ಅಂದ್ರೆ 5ರಲ್ಲಿ 2 ಕಳೆದ್ರೆ 3, ಎನ್ ಅಂದ್ರೆ 15. ಸಮಾಂತರ ಶ್ರೇಣಿ n-ನೇ ಪದ ಕಂಡುಹಿಡಿಯುವ ಸೂತ್ರ an = a plus bracket n - 1 into d. A n ಅಂದ್ರೆ 15, ಎ ಅಂದ್ರೆ 2, ಎನ್ ಅಂದ್ರೆ 15, 1, ಡಿ ಅಂದ್ರೆ 3. 2 + 15 1 14, 14 3 42, 2 ಎಷ್ಟು 44. ಈ ಸಮಾಂತರ ಶ್ರೇಣಿಯ 15ನೇ ಪದ ಎಷ್ಟು 44 ಅನ್ನುವಂತ ಉತ್ತರ. ಮತ್ತೆ ಆರನೇ ಪ್ರಶ್ನೆ, ಇದು ಆರನೇ ಪ್ರಶ್ನೆ ಆಗಬೇಕು. ಈ ಒಂದು ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಬಿಡಿಸಿ ಅಂತ ಇದೆ. ಹಾಗಾಗಿ ಇಲ್ಲಿ ಸಮೀಕರಣ 1 ಮತ್ತು ಸಮೀಕರಣ 2 ಅಂತ ತೆಗೆದುಕೊಳ್ಳಲಾಗಿದೆ. ಇಲ್ಲಿ ನಾವು ವರ್ಜಿಸುವ ವಿಧಾನದಿಂದ ಇದನ್ನು ಬಿಡಿಸ್ತಾ ಇದ್ದೀನಿ. ಯಾವುದೇ ಆದೇಶ ವಿಧಾನದಿಂದ ಇದನ್ನ, ಸಾರಿ, ವರ್ಜಿಸುವ ವಿಧಾನದಿಂದ ಇದನ್ನು ಬಿಡಿಸ್ತಾ ಇದ್ದೀನಿ. ಹಾಗಾಗಿ ವರ್ಜಿಸುವ ವಿಧಾನದಿಂದ ಬಿಡಿಸಬೇಕಾಗಿತ್ತು ಅಂದ್ರೆ ಎಕ್ಸ್ ಚರಾಕ್ಷರ ಅಥವಾ ವೈ ಎರಡರಲ್ಲಿ ಒಂದು ಸಮ ಮಾಡ್ಕೊಳ್ಬೇಕು. ಈಗ ನಾನು ವೈ ಅನ್ನ ಸಮ ಮಾಡ್ಕೊಳ್ತಾ ಇರೋದ್ರಿಂದ ಇಲ್ಲಿ ವೈ ಬೆಲೆ 2y ಇದೆ, ಇಲ್ಲೂ ಕೂಡ 2y ಬರ್ಬೇಕು. ಆಗ ಒಂದನೇ ಸಮೀಕರಣ 2ರಿಂದ ಗುಣಿಸಿ, ಎರಡನೇ ಸಮೀಕರಣಕ್ಕೆ 1ರಿಂದ ಗುಣಿಸಿ. ಈ ಗುಣಾಕಾರ ಮಾಡಲಾಗಿದೆ. 2 × x 2x, 2 × y 2y, 2 9 18, 3x - 2y = 2. ಇಲ್ಲಿ ಪ್ಲಸ್ 2y ಮತ್ತು ಮೈನಸ್ 2y ಹೋಯ್ತು.
3y plus 2, 3x plus 2x ಅಂದ್ರೆ 5x, 18 plus 2 ಎಷ್ಟಾಯ್ತು? 20. X is equal to 20 ಗುಣಾಕಾರ ಇದ್ದಾಗ ಈ ಕಡೆ ಹೋಗಿ ಛೇದದಾಗ ಆಯ್ತು. 5 ಅಂದ್ರೆ 5, 5 4 20 ಅಂದ್ರೆ x is equal to ಎಷ್ಟು ಉತ್ತರ? 4 ಅನ್ನುವಂಥದ್ದು. X is equal to 4 ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ x plus y is equal to 9 ಇದೆ. X ಅಂದ್ರೆ 4, y is equal to 9 plus 4 ಆ ಕಡೆ ಹೋದ್ರೆ ಮೈನಸ್ 4, y is equal to ಎಷ್ಟು ಬಂತು ಉತ್ತರ? 5 ಅನ್ನುವಂಥ ಉತ್ತರ. ಈಗ ಏಳನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ತ್ರಿಭುಜ ABC ಯಲ್ಲಿ EF ಸಮಾಂತರವಾಗಿದೆ BC ಆಗಿದೆ. A is equal to 1 centimetre, B is equal to 2 centimetre ಮತ್ತು AF is equal to 2 centimetre ಆದ್ರೆ FC ಅನ್ನ ಕಂಡುಹಿಡ್ರಿ. ಮೂಲ ಸಮಾನುಪಾತತೆಯ ಪ್ರಮೇಯ ಮತ್ತು ಪ್ರಮೇಯಗಳ ಪ್ರಕಾರ ಇದನ್ನ ಅನುಪಾತಗಳನ್ನು ಬರಿತೀವಿ. ತ್ರಿಭುಜ ABC ಯಲ್ಲಿ EF ಸಮಾಂತರವಾಗಿದೆ BC ಆದಾಗ ಮೂಲ ಸಮಾನುಪಾತತೆ ಪ್ರಮೇಯ ಪ್ರಕಾರ AE ಭಾಗಿಲೆ BE, AF ಭಾಗಿಲೆ CF ಅನ್ನುವಂತ ಅನುಪಾತ ಇದೆ. ಈಗ AE ಅಂದ್ರೆ 1, B ಅಂದ್ರೆ 2, AF ಅಂದ್ರೆ 2, CF ಅಂದ್ರೆ 1, ಓರೆ ಗುಣಾಕಾರ CF 1 CF 2 2 4 ಅಂದ್ರೆ CF is equal to ಎಷ್ಟು? 4 ಅನ್ನುವಂತಹ ಉತ್ತರ. ಇನ್ನ ನಾಲ್ಕನೇ ಪ್ರಶ್ನೆ ಎಂಟನೇದ್ದು, 3 ಅಂಕದ 2 ಪ್ರಶ್ನೆಗಳು, ಒಟ್ಟು 6. 2 7 ಪ್ಲಸ್ 12 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿ 20 ಪದಗಳ ಮೊತ್ತ. ಎ ಅಂದ್ರೆ 2, ಡಿ ಅಂದ್ರೆ 7ರಲ್ಲಿ 2 ಹೋದ್ರೆ 5, ಎನ್ ಅಂದ್ರೆ 20. ಮೊತ್ತ ಕಂಡುಹಿಡಿಯುವ ಸೂತ್ರ S N is equal to N ಬೈಗಿಲೆ 2 bracket 2a plus bracket n minus 1 into d. N ಅಂದ್ರೆ 10, ಎ ಅಂದ್ರೆ 2, ಎನ್ ಅಂದ್ರೆ 20, ಡಿ ಅಂದ್ರೆ 5 ಅನ್ನುವಂಥದ್ದು. 2 ಅಂದ್ರೆ 2 ಹತ್ತಲೆ 20 ಹೋಯ್ತಿಲ್ಲಿ, ಹಾಗಾಗಿ 10 ಇಡಲಾಗಿದೆ. 2 4, 20ರಲ್ಲಿ 1 ಹೋದ್ರೆ 19, 19 5 95, 95 4 99ರ ಗುಣಾಕಾರವನ್ನು ಮಾಡಿದಾಗ ಬಂದಿರತಕ್ಕಂಥ ಉತ್ತರ 20 ಪದಗಳವರೆಗಿನ ಮೊತ್ತ 990. ಇನ್ನು ಒಂಬತ್ತನೇ ಪ್ರಶ್ನೆ, ನಕ್ಷೆಯ ಸಹಾಯದಿಂದ ಬಿಡಿಸಿ ಅಂತ. X plus 2y, x is equal to 0 ಆದಾಗ y ಬೆಲೆ ಎಷ್ಟಾಯ್ತು? 2y is equal to 6 ಅಂದ್ರೆ y is equal to 6 by 2 ಅಂದ್ರೆ 3 ಆಯ್ತು. ಇನ್ನು y ಬೆಲೆ 0 ಆದಾಗ, y ಬೆಲೆ 0 ಆದಾಗ ಅಂದ್ರೆ y ಬೆಲೆ 0 ಅಂದಾಗ x ಬೆಲೆ ಎಷ್ಟಾಯ್ತು? 6 ಅನ್ನುವಂಥ ಉತ್ತರ. X ಬೆಲೆ 0 ಇದ್ರೆ y ಬೆಲೆ 5, y ಬೆಲೆ 0 ಇದ್ದಾಗ x ಬೆಲೆ 5. Scale x axis is equal to 1 centimetre is equal to 1 unit ಅಂತ, y ಅಕ್ಷ ಕೂಡ 1 ಸೆಂಟಿಮೀಟರ್ ಆಗ್ಬೇಕಿದು, 1 ಸೆಂಟಿಮೀಟರ್ is equal to 1 unit ಅನ್ನುವಂಥದ್ದು. ಈಗ ಇಲ್ಲಿ ನಕ್ಷೆಗಳನ್ನ ಹಾಕಲಾಗಿದೆ. ಆ ಬಿಂದುಗಳು x ಬೆಲೆ 0 ಇದ್ದಾಗ y ಬೆಲೆ 3 ಇಲ್ಲಿದೆ, y ಬೆಲೆ 0 ಇದ್ದಾಗ x ಬೆಲೆ 6 ಅಂತಕ್ಕಂಥದ್ದು. ಇದನ್ನ ನಕ್ಷೆಯನ್ನು ಹಾಕಲಾಗಿದೆ ಮತ್ತು ಇದ್ರದ್ದು ಕೂಡ ನಕ್ಷೆಯನ್ನು ಹಾಕಿ ಇಲ್ಲಿ ಬಂದಿರತಕ್ಕಂಥ ಉತ್ತರ 4 ಮತ್ತು 2. ನಕ್ಷೆಯ ಸಹಾಯದಿಂದ x is equal to 4, sorry x ಮತ್ತು y ಬೆಲೆ 1, x is equal to 4, y is equal to 1 ಅನ್ನುವಂತಹ ಉತ್ತರ. ಇನ್ನು ಮತ್ತೆ ಮುಂದಿನ ಪ್ರಶ್ನೆ, 4 ಅಂಕದ ಪ್ರಶ್ನೆ, ಒಂದೇ ಒಂದು ಪ್ರಶ್ನೆ ಇದೆ. ಥೇಲ್ಸನ ಪ್ರಮೇಯವನ್ನು ನಿರೂಪಿಸಿ ಮತ್ತು ಸಾಧಿಸಿ. ಥೇಲ್ಸನ ಪ್ರಮೇಯದ ನಿರೂಪಣೆ: ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾನಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಎಂದು ಸಾಧಿಸಿ ಅಂತಿದೆ. ಇಲ್ಲಿ ದತ್ತ ತ್ರಿಭುಜ ABC ಯಲ್ಲಿ DE ಸಮಾಂತರವಾಗಿದೆ BC ಅನ್ನುವಂಥದ್ದು ನಮಗೆ AD ಭಾಗಿಲೆ BD, AE ಭಾಗಿಲೆ CE ಅಂತಕ್ಕಂಥದ್ದನ್ನು ಸಾಧನೆಯನ್ನು ಮಾಡಬೇಕಾಗಿದೆ. ಇನ್ನು BE ಮತ್ತು CD ಗಳನ್ನ ಸೇರಿಸಿ ಅಂತ ಇಲ್ಲಿ ರಚನೆ, ಮತ್ತು DM ಲಂಬವಾಗಿದೆ AC, EN ಲಂಬವಾಗಿದೆ AB ಆಗುವಂತೆ ಇದನ್ನ ಎಳಿತಕ್ಕಂಥದ್ದು. ಇನ್ನು ಸಾಧನೆಯನ್ನು ಮಾಡ್ತಕ್ಕಂಥದ್ದು ತ್ರಿಭುಜ ADE ಮತ್ತು ತ್ರಿಭುಜ DBE, ADE ಮತ್ತು DBE ಅಂತಕ್ಕಂಥ ಎರಡು ತ್ರಿಭುಜಗಳನ್ನು ತೆಗೆದುಕೊಂಡಾಗ ತ್ರಿಭುಜದ ವಿಸ್ತೀರ್ಣಗಳ ಅಂದ್ರೆ 1/2 ಇಂಟು ಪಾದ ಇಂಟು ಎತ್ತರ ಸೂತ್ರ ಇದೆ. ಹಾಗಾಗಿ ಇಲ್ಲಿ ಸೂತ್ರದ ಸಹಾಯದಿಂದ ADE ತ್ರಿಭುಜದಲ್ಲಿ 1/2 ಪಾದ ಇಂಟು ಎತ್ತರ ಮತ್ತು ಕೆಳಗಡೆ ಕೂಡ ಪಾದ ಇಂಟು ಎತ್ತರ ತೆಗೆದುಕೊಂಡಾಗ EN EN cancel ಆಗ್ತಾ ಇದೆ, 1/2 1/2 ಕ್ಯಾನ್ಸಲ್ ಆಗ್ತದೆ, AD ಭಾಗಿಲೆ DB ಇದು ಸಮೀಕರಣ ಒಂದು. ಅದೇ ರೀತಿ ಇಲ್ಲಿ ಎರಡು ತ್ರಿಭುಜಗಳನ್ನು ತೆಗೆದುಕೊಂಡು AE ಭಾಗಿಲೆ EC ಮತ್ತೆ DM DM cancel ಆಗುತ್ತೆ, 1/2 1/2 ಕ್ಯಾನ್ಸಲ್ ಆಗಿ AE ಭಾಗಿಲೆ EC. ಆದರೆ ತ್ರಿಭುಜ BD ಮತ್ತು DEC ಗಳು ಒಂದೇ ಪಾದ ಮತ್ತು DE ಮತ್ತು BC ಸಮಾಂತರವಾಗಿದೆ DE ಇವುಗಳ ಮಧ್ಯೆ ಇರುವುದರಿಂದ ಅವೆರಡೂ ತ್ರಿಭುಜಗಳ ವಿಸ್ತೀರ್ಣಗಳು ಏನಾಗಿರ್ತವೆ, ಸಮ ಆಗಿರ್ತವೆ. ಇದು ಸಮೀಕರಣ 3. ಸಮೀಕರಣ 1, ಸಮೀಕರಣ 2, ಸಮೀಕರಣ 3 ಅಂದ್ರೆ BD ಇದ್ದಲ್ಲಿ DEC ಅನ್ನ ತುಂಬತಕ್ಕಂಥದ್ದು. ಹಾಗಾಗಿ AD ಭಾಗಿಲೆ DE ಅಂದ್ರೆ ಈ ಸಮೀಕರಣ 1 ಮತ್ತು 2 ನೋಡಿದಾಗ ADE ಭಾಗಿಲೆ BD DB ಇದೆ, AED ಭಾಗಿಲೆ ECD ಇದೆ. ಇವೆರಡರ ವಿಸ್ತೀರ್ಣಗಳು ಸಮನಾಗಿರುವುದರಿಂದ ಈ ಬಲಭಾಗ ಅಂದ್ರೆ ಎಡಭಾಗಗಳು ಸಮನಾದಾಗ ಬಲಭಾಗಗಳು ಏನಾಗಿರ್ತವೆ, ಸಮನಾಗಿರ್ತವೆ. ಹಾಗಾಗಿ AD ಭಾಗಿಲೆ BD, AE ಭಾಗಿಲೆ EC ಅನ್ನುವಂತಹ ಒಂದು ಉತ್ತರ. ಹೀಗಾಗಿ ಈ ಪ್ರಮೇಯವನ್ನ ಸಾಧಿಸಿ ಅಂತ ಆತ್ಮೀಯರೇ, ಈ ರೀತಿಯಾಗಿ ಈ ಒಂದು ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಎರಡರ ಒಂದು ಪ್ರಶ್ನೆ ಪತ್ರಿಕೆ ಹಾಗೂ ಮತ್ತು ಸಂಪೂರ್ಣವಾದಂತ ಅದರ ವಿವರಣೆಯನ್ನು ಕೂಡ ನೀಡಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ನಾನು ಮಾಡಿರುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ಬರಬೇಕಾಗಿತ್ತು ಅಂದ್ರೆ ದಯವಿಟ್ಟು ಅಲ್ಲಿರುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳುತ್ತಾ, ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.